ಇನ್ನು ಕನ್ನಡ ಸಿನಿಮಾಗಳಲ್ಲಿ ಯಜಮಾನ ಮತ್ತು ಮಾರಿಕಣ್ಣು ಓರಿ ಮಗೆ ಸಿನಿಮಾದಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಅದ್ಭುತ ನಟಿ ಇನ್ನಿಲ್ಲ ಅಂತ ಹೇಳ್ಬೋದು. ಇನ್ನು ಗಿರಿ ಸಿನಿಮಾದಲ್ಲೂ ಕೂಡ ನಾಯಕಿಯಾಗಿ ಅಭಿನಯಿಸಿದಂಥ ಅರ್ಚನಾ ಅವರು ಎಂದು ನೆನಪಾಗಿ ಉಳಿದಿದ್ದಾರೆ. ಆದರೆ ಅರ್ಚನಾ ಅವ್ರಿಗೆ ಆಗಿದ್ದು ಏನಂತ ನೋಡ್ತಾ ಬಂದರೆ, ಅರ್ಚನಾ ಅವರಿಗೆ ತುಂಡುಡುಗೆ ಹಾಕಲು ಸಾಕಷ್ಟು ಆಫರ್ಗಳು ಕೊಡ್ತಿದ್ರಂತೆ. ಇದನ್ನು ಸಹಿಸದ ಅರ್ಚನಾ ಅವರು, ನಾನು ಹೀಗೆ ಮಾಡಲು ಸಾಧ್ಯ ಇಲ್ಲ, ನಾನು ಹೋಮ್ಲಿ ಪಾತ್ರದಲ್ಲಿ ಮೈ ತುಂಬ ಬಟ್ಟೆ ಹಾಕೊಂಡು ನಟನೆ ಮಾಡಿದ್ರೆ ಮಾಡ್ತೀನಿ ಅಂದಾಗ, ಹಾಗೆ ಮೈಕ್ ತುಂಬ ಹಾಕೊಂಡು ಬಟ್ಟೆ ಮಾಡಿದ್ರೆ ನಟನೆ ಮಾಡಿದ್ರೆ ನಾವು ನಿರ್ಮಾಪಕರು ದುಡ್ಡು ವಸೂಲಿ ಮಾಡಲು ಕಷ್ಟ ಆಗುತ್ತೆ, ಹಣ ನಾವು ಬಂಡವಾಳ ಹಾಕಿರ್ತೀವಿ ಅಂತ ಕೂಡ ಹೇಳಿದ್ರಂತೆ. ಇದೇ ಎಲ್ಲ ಮಾತುಗಳಿಗೆ ಕಾರಣಗಳಾಗಿ ಹಾಗೆ ಅದೇ ಸಂದರ್ಭದಲ್ಲಿ ಅವ್ರ ತಾಯಿನೂ ಕೂಡ ಮದುವೆ ಆಗ್ಬಿಡಮ್ಮ ಅಂತ ಕೂಡ ಹೇಳಿದ್ರಂತೆ. ಅದಕ್ಕೆ ಹುಡುಗನ ನೋಡಿ ಅಂತ ಹೇಳಿದ್ರಂತೆ. ಸಡನ್ನಾಗಿ ಅವ್ರ ತಾಯಿನೂ ಕೂಡ ಒಂದು ತಿಂಗಳ ಅಂತಂದರೆ ಹುಡುಗನೂ ಕೂಡ ನೋಡಿದ್ರಂತೆ. ಅದರಂತೆ ಹುಡುಗನನ್ನು ಕೂಡ ನೋಡಿ ಮದುವೆಯಾಗಿ ಸೆಟಲ್ ಆದಂಥ ಅರ್ಚನಾ ಅವರು ಕಂಪ್ಲೀಟಾಗಿ ಚಿತ್ರರಂಗ ದೂರ ನೋಡಿದ್ರು. ಸದ್ಯ ಈಗ ಅರ್ಚನಾ ಅವರು ಫಾರಿನ್ ಸೆಟಲ್ ಆದ್ರು ಅಂತ ಹೇಳಲಾಗುತ್ತೆ. ಬರೋಬ್ಬರಿ 28 ವರ್ಷದ ಚಿತ್ರರಂಗ ದೂರ ನೋಡಿದ್ರು. 1999ರ ಮದುವೆಯಾಗಿ 2000 ಇಸ್ವಿ ಫಾರಿನ್ಗೆ ಹೋಗಿ ಸೆಟಲ್ ಆದಂಥ ಇವರು ಈಗ ಸದ್ಯ ಎಲ್ಲಿ ಯಾವ ದೇಶದ ಯಾವುದೇ ಮಾಹಿತಿ ಇಲ್ಲ. ಸದ್ಯ ಚಿತ್ರರಂಗದ ಸಂಪೂರ್ಣವಾಗಿ ನಿಲ್ಲವಾಗಿ 28 ವರ್ಷಗಳೇ.